ಸರ್ಕಾರದ ಯೋಜನೆಗಳು ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿರ್ತವೆ. ಆ ಯೋಜನೆಗಳನ್ನ ಜನರಿಗೆ ತಲುಪಿಸೋದು ಸರ್ಕಾರದ ಗುರಿ. ಅದು ಸರ್ಕಾರದ ಕೆಲಸ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿಯೂ ಕೂಡ ಹೌದು. ಹೀಗಾಗಿನೇ ಕಾರ್ಮಿಕ ಕಲ್ಯಾಣ ಸಚಿವ santosh lad ಅವರ ಯೋಜನೆಗಳನ್ನ ಜನರಿಗೆ ತಲುಪಿಸೋ ಅಭಿಯಾನವನ್ನ ಕೈಗೆತ್ತಿಕೊಂಡಿದೆ ನಿಮ್ಮ ಗ್ಯಾರಂಟಿ ನ್ಯೂಸ್.
ಕಾರ್ಮಿಕರ ಕಾರ್ಡ್ ಇದ್ಯಾ?
ಆದ್ರಿ.
ಇದ್ಯಾ? ಅದ್ರಲ್ಲಿ ಬರೋ ಸೌಲಭ್ಯ ತಗೊಂಡಿದ್ದೀರಾ?
Labour card, labour card. Labour card ಇಲ್ಲ.
ಇಲ್ವಾ?
ಹಾಂ ಹಾಂ.
ಯಾಕೆ ಮಾಡ್ಸಿಲ್ಲ?
ಮಾಡಿಸಿಲ್ರಿ, ಎಷ್ಟು ಐತಿ.
Labour ಕಾರ್ಡ್ ಮಾಡ್ಸಿದ್ರೆ ಏನ್ ಸಿಗುತ್ತೆ ಅಂದ್ರೆ ನಿಮ್ಗೆ ಪೆನ್ಷನ್ ಸಿಗುತ್ತೆ, ಪೆನ್ಷನ್ ಕೊಡ್ತಾರೆ labour ಕಾರ್ಡ್ ಇದ್ರೆ.
ಆಯ್ತು ರೀ.
ಆಮೇಲೆ ನಿಮ್ಗೆ ಆಹಾ ಅಂದ್ರೆ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಯ್ತಂದ್ರೆ ಸಹಾಯಧನ ಕೊಡ್ತಾರೆ. ಮಕ್ಳಿದಾರಾ?
ಆರ್ರಿ ಆರ್ರಿ.
ಎಷ್ಟ್ ಜನ?
ಮೂವಾರ ಆರು.
ಅವರಿಗೆ ಓದಿಸ್ಬೇಕಂತಂದ್ರು ಸಹಾಯಧನ ಕೊಡ್ತಾರೆ. ಕಾರ್ಮಿಕರ ಸಚಿವ santosh lad ಅವ್ರು ಕೊಡ್ತಾ ಇರೋ ಯೋಜನೆಗಳವೆಲ್ಲ. ಆ ಈ ನಂಬರಿಗೆ ಕರೆ ಮಾಡ್ಬೇಕು, ಅವ್ರ ಅವಾಗ ಹೇಳ್ತಾರೆ ನಿಮ್ಗೆ ವಿವರಗಳನ್ನ. ಮಾಡ್ಸ್ಕೋತೀರಾ?
ಮಾಡಿಸಿರ್ತೀವಿ.
ನೀವ್ ಇದ್ ಮಾಡಿಸ್ಕೊಂಡ್ರೆ ನಿಮ್ಗೆ ಇದೆಲ್ಲ ಕೊಡ್ತಾರೆ, ಟೂಲ್ ಕಿಟ್ ಕೊಡ್ತಾರೆ. ನಿಮ್ಗೆ ಏನೇನ್ ಬೇಕು, ನಿಮ್ ಕೆಲ್ಸಕ್ಕೆ ಏನೇನ್ ಅಗತ್ಯ ಇದೆ ಅದನ್ನೆಲ್ಲ ನೋಡ್ಕೊಂಡು ಮಾಡಿಸ್ಕೋಬೇಕು.
ಆಯ್ತು ರೀ, ಆಯ್ತು.
ಪಕ್ಕ Labour ಕಾರ್ಡ್ ಇದ್ಯಾ?
ಪಕ್ಕ ರೀ.
ಇಲ್ಲ, ಮಾಡ್ಸಕ್ಕೆ ಹೇಳಿದ್ದೀವಿ.
ಎಷ್ಟು ಏಜು?
ಅದೇ ಹೇಳಿದ್ದೀನಲ್ಲ ಟ್ವೆಂಟಿ ಫೈವ್ ಅಂತ.
ಟ್ವೆಂಟಿ ಫೈವ್ ಆದ್ರೂ ಮಾಡಿಸ್ಕೊಂಡಿಲ್ಲ.
ಹಾಂ. ಇಲ್ಲ, ಮಾಡಕ್ಕೆ ಹೇಳಿದ್ದೀವಿ, ಕೊಟ್ಟಿದ್ದೀವಲ್ಲ.
ಕೊಟ್ಟಿದ್ದೀರಾ?
ಹಾಂ.
ಏನೆಲ್ಲ ಸೌಲಭ್ಯ ಸಿಗುತ್ತೆ ಅಂತ ಗೊತ್ತಾ?
ಇನ್ನೂ ಗೊತ್ತಿಲ್ಲ.
ಗೊತ್ತಿಲ್ವಾ?
ಹಾಂ ಹಾಂ.
ಇವಾಗ ನೀವು ಮದ್ವೆ ಆಗ್ಬೇಕು ಅಂತಂದ್ರೆ ನಿಮಗ್ ಸಹಾಯಧನ ಕೊಡ್ತಾರೆ. ನೀವು ಮದ್ವೆ ಆಗಿ ಅವ್ರಿಗೆ ಹೆರಿಗೆ ಆಗ್ಬೇಕಂದಾಗ ಸಹಾಯಧನ ಕೊಡ್ತಾರೆ. ಇವಾಗ ಹೊಸದಾಗಿ ಕಲ್ಯಾಣ ಯೋಜನೆಗಳನ್ನ ಬಿಟ್ಟಿದ್ದಾರೆ ಕಾರ್ಮಿಕ ಸಚಿವ santosh lad ಅವರು. ಏನಕ್ಕೆ ಅಂತ ಹೇಳಿದ್ರೆ ಸಾಕಷ್ಟು ಜನ ನಕಲಿ labour ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು. ನಿಮಗ್ ಸಿಗ್ಬೇಕಾಗಿರೋ ಸೌಲಭ್ಯಗಳೆಲ್ಲ ಅವ್ರಿಗೆ ಹೋಗ್ತಿದೆ. ಹಾಗಾಗಿ ಅವರು ಇವಾಗ ಕಲ್ಯಾಣ ಹೊಸ ಕಲ್ಯಾಣ ಯೋಜನೆಗಳನ್ನ ತಂದು ಕಾರ್ಮಿಕರ ಆ, ಏನು ಕಾರ್ಮಿಕರ ಮಂಡಳಿ ಇರತ್ತಲ್ವಾ, ಅದ್ರಲ್ಲಿ ನೀವು ನೋಂದಣಿ ಮಾಡ್ಕೋಬೇಕು. ನೋಂದಣಿ ಮಾಡ್ಕೊಂಡು labour ಕಾರ್ಡ್ ಮಾಡಿಸ್ಕೊಂಡ್ರೆ ನಿಮ್ಗೆ ಈ ಸೌಲಭ್ಯಗಳೆಲ್ಲ ಸಿಗತ್ತೆ, ಆಯ್ತಾ? ನಿಮ್ಗೆ ಆರೋಗ್ಯದಲ್ಲಿ ಏರುಪೇರಾಯ್ತು ಅಂತಂದ್ರೆ ಅವಾಗ ನಿಮ್ಗೆ ಸಹಾಯಧನ ಕೊಡ್ತಾರೆ, ನಿಮ್ಗೆ ಪೆನ್ಷನ್ ಸಿಗತ್ತೆ, ನಿಮ್ ಕುಟುಂಬಕ್ಕೆ ಪೆನ್ಷನ್ ಸಿಗತ್ತೆ. ಇಲ್ಲಿ ಸಹಾಯವಾಣಿ ಸಂಖ್ಯೆ ಕಾಣಿಸ್ತಿದ್ಯಲ್ಲ, ಇದಕ್ಕೆ ನೀವು ಕರೆ ಮಾಡಿದ್ರೆ ನಿಮ್ಗೆ ಎಲ್ಲಾ ಡೀಟೇಲ್ಸ್ ಅನ್ನ ಅವರೇ ಕೊಡ್ತಾರೆ. ಮಾಡಿ ತಗೋತೀರಾ?
ನಮ್ಮ ಅಣ್ಣ ಮಾವ ಇದ್ದಾರೆ, ಮಾಡ್ತಾ ಇದ್ದಾರೆ, ಕೊಟ್ಟಿದ್ದೀವಿ ಮಾಡಕ್ಕೆ.
ಮಾಡಿಸ್ತೀರಾ?
ಹಾಂ.
ಮಾಡ್ಸಿ ಎಲ್ಲ ಸೌಲಭ್ಯ ತಗೋತೀರಾ?
ಹಾಂ.
Labour ಕಾರ್ಡ್ ಇದ್ಯಾ?
ಇಲ್ಲ ಮೇಡಮ್, ನಾವು ಮಾಡ್ಸೋ ಟೈಮಲ್ಲಿ ಬಂದಾಗಿದ್ದೀವಿ ಕಾರ್ಡು.
ಯಾಕೆ ಮಾಡ್ಸಿಲ್ಲ? ಇವಾಗ ಒಂದಷ್ಟು ಹೊಸ ಕಲ್ಯಾಣ ಯೋಜನೆಗಳನ್ನ ತಗೊಂಡ್ಬಂದಿದ್ದಾರೆ, ಅದ್ರ ಬಗ್ಗೆ ಆದ್ರೂ ಗೊತ್ತಾ?
ಅದ್ರ ಬಗ್ಗೆ ಗೊತ್ತಿಲ್ಲ.
ಪಿಂಚಣಿ ಸಿಗತ್ತೆ, ನಿಮ್ ಕುಟುಂಬಕ್ಕೆ ಪಿಂಚಣಿ ಸಿಗತ್ತೆ. ಆಮೇಲೆ ದುರ್ಬಲತೆ ಇತ್ತಂದ್ರೆ ಅದಕ್ಕೂ ಪಿಂಚಣಿ ಸಿಗತ್ತೆ. ಟೂಲ್ ಕಿಟ್ ಕೊಡ್ತಾರೆ. ನೀವೇನ್ ಕೆಲಸ ಮಾಡ್ತಿದ್ದೀರಾ ಅದರ ಆಧಾರದ ಮೇಲೆ ನಿಮ್ಗೆ ಟೂಲ್ ಕಿಟ್ ಕೊಡ್ತಾರೆ. ಚಲಿಕೆ ಆಗಿರ್ಬೋದು, ಗಡಾರಿ ಆಗಿರ್ಬೋದು. ಆಮೇಲೆ ನಿಮ್ಮ ಮಕ್ಳಿಗೆ ಓದಿಸ್ಬೇಕು ಅಂದ್ರೆ ಮಕ್ಳಿಗೆ ಸಹಾಯಧನ ಮಾಡ್ತಾರೆ. ನರ್ಸರಿಯಿಂದ ಡಿಗ್ರಿವರ್ಗುನು ಹೆಲ್ಪ್ ಮಾಡ್ತಾರೆ. ಆಮೇಲೆ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರಾಯ್ತಂದ್ರೂನು ಸಹಾಯ ಮಾಡ್ತಾರೆ. ಮದುವೆಗೆ ಸಹಾಯಧನ ಕೊಡ್ತಾರೆ. ತಾಯಿ ಮಗುಗೆ ಸಹಾಯ ಹಸ್ತ ಚಾಚ್ತಾರೆ. ಇಷ್ಟೆಲ್ಲಾ ಸೌಲಭ್ಯಗಳು ಕೊಡ್ತಾ ಇದ್ದಾರೆ ಅಂದಾಗ ಸರ್ಕಾರದವರು ಉಪಯೋಗಿಸ್ಕೋಬೇಕಲ್ವಾ?
Correct madam.
ಉಪಯೋಗಿಸ್ಕೋತೀರಾ?
ಹ್ಞೂ, ಪಕ್ಕಾ ಮಾಡಿಸ್ಕೊತೀವಿ ಮೇಡಮ್.
ಪಕ್ಕಾನ ಮಾಡಿಸ್ಕೋತೀರಾ?